1.5 ವರ್ಷದಿಂದ ಜಾಸ್ತಿ ಥ್ರೆಟ್ನಿಂಗ್ ಆಗ್ತಾ ಇದೆ ಸರ್.
ಹಿಂದಕ್ಕೆ ಕ್ಯಾಮ್ರಾ ಫೇಸಲ್ಲಿ ಮಾತಾಡಿ.
ಕಂಪ್ಲೇಂಟ್ ಆಗಿದೆ, ಆ ಪ್ರಿಂಟ್ ಕಾಪಿ ಆ ಪ್ರಿಂಟ್ ಕಾಪಿ ಬರ್ತಾ ಇದೆ, ಇರಿ, ಅದು ಬರೋ ತನಕ ಇರಿ, ಒಂಚೂರು ಪ್ರೊಸೀಜರ್ 10 ನಿಮಿಷ ಕೊಡ್ರಣ್ಣ.
ಗಲಾಟೆ ಮಾಡಬೇಡ.
ಓಕೆ, ಡನ್.
ಆಯ್ತು.
ಇಲ್ಲ
ಓಕೆ ಓಕೆ, ಆಯ್ತು, ತಗೊಳ್ಳಿ ತಗೊಳ್ಳಿ ಸರ್, ನೀವು ಟೈಮ್ ತಗೊಳ್ಳಿ.
ವಿಷಯಕ್ಕೆ ಬನ್ನಿ.
ಕೊಟ್ರೋ ಇಲ್ವೋ? ಕೊಟ್ಟಾಯ್ತು. ಇದು ಬರ್ದಿರೋದನ್ನ ಟೈಪ್ ಆಗಿದೆಯೋ ಇಲ್ವೋ? ಟೈಪ್ ಆಯ್ತೈತೆ. ಟೈಪ್ ಆದ್ಮೇಲೆ ಕರೆಕ್ಟಾಗಿ ಆರ್ಡರ್ ಬರ್ತದೋ, FIR ಆಗುತ್ತೋ ಇಲ್ವೋ, ಆಯ್ತೈತೆ. ಈ ಉದ್ದೇಶ ಏನಂದ್ರೆ, ನಾವು ಆಮರಣ ಅಂತ ಉಪವಾಸ ಕೂತ್ಕೋತಾ ಇದೀವಿ. ಮಾಧ್ಯಮದವ್ರನ್ನ ನಿಮ್ಮನ್ನ ಪ್ರವೋಕ್ ಮಾಡೋ ಉದ್ದೇಶ ಅಲ್ಲ. 1.5 ವರ್ಷದಿಂದ ನನಗೆ ತುಂಬಾ ಆಗಿರೋದ್ರಿಂದ ಬಾಯಲ್ಲಿ ಒಂದ್ಸಲ ಮೀರಿ ಬರ್ಬೋದು. ನೀವು ಇಲ್ಲೇ ಇಲ್ಲಿರೋ ಮಾಧ್ಯಮದ ಸರ್, ಒಂದ್ ನಿಮಿಷ ಇರಿ ಸರ್, ಪ್ಲೀಸ್.
ಕ್ಯಾಮ್ರಾ ಫೇಸಲ್ಲಿ ಮಾತಾಡ್ರಿ, ಆ ಕಡೆ ತಿರುಗಿ ಮಾತಾಡಿದ್ರೆ ನಾನು ಅದೇ ಹೇಳ್ತಾ
ಕ್ಯಾಮ್ರಾ ಮಾತಾಡಿ ಸರ್.
ಆಯ್ತು ಸರ್, ಸುಮ್ಮನಿರಿ ಸರ್, ಪ್ಲೀಸ್.
ಇದೀನಿ.
ನಾನು ಮರ್ತು ಬಿಡ್ತೀನಿ ಸರ್.
ಕ್ಯಾಮ್ರಾ ಫೇಸಲ್ಲಿ ಮಾತಾಡಿ.
ಸರ್, ನಾನು ಮರ್ತು ಬಿಡ್ತೀನಿ, ಸುಮ್ಮನಿರಿ ಸರ್.
ಓಕೆ, ಮಾತಾಡಿ.
ನಿಮ್ಮೆಲ್ರಿಗೂ ಒಂದು ಮಾತು ಹೇಳೋದು, ಒಂದು ಮಾತು ಸರ್ ಕೇಳಿಸ್ಕೊಳ್ಳಿ ನಿಮ್ಮೆಲ್ಲ ಮಾಧ್ಯಮದವ್ರಿಗೂ.
ಅಲ್ಲಿ ನೋಡ್ತಾ ಹೇಳಿ.
ನಾನು ಯಾವಾಗಲೂ ಹೇಳೋದು ಗೊತ್ತಾ, ಏನ್ರಿ ಮೀಡಿಯಾ ಅಂದ್ರೆ ಮೀಡಿಯಾ ನನ್ನ ಕಿರೀಟಕ್ಕೆ ಸಮಾನ ಅಂತ ಹೇಳೋದು ನಾನು. ಯಾಕೆಂದ್ರೆ ನಾನು ಎಲ್ಲಿ ಬಂದ್ರು ಕ್ಯಾಮ್ರಾ ಹಿಡಿದಿದ್ದೀರಾ, ನಿಮ್ಮಿಂದ ನಾವು ಅನ್ನ ತಿಂತಾ ಇದೀವಿ. ಎಲ್ಲರೂ ಮಾಧ್ಯಮದವ್ರು ಯಾರು ರೆಸ್ಪೆಕ್ಟ್ ಕೊಡ್ಬೇಕು, ಆ ರೆಸ್ಪೆಕ್ಟ್ ಇದೆ. ಇವತ್ತು ಕೋಪದಲ್ಲಿ ಬರ್ತಾ ಇದ್ದೀವಿ, ನಾನು ನೋವಿಂದ ಮಾತಾಡಿರ್ತೀವಿ ಸರ್. ನಿಮ್ಮನ್ನ ಬೇಜಾರು ಮಾಡೋ ಉದ್ದೇಶ ನಮ್ಗಿಲ್ಲ ಸರ್. ಇದನ್ನು ನೀವು ಬೇಜಾರು ಅನ್ಕೊಂಡ್ರೆ ನಾನೇನು ಮಾಡೋಕ್ಕಲ್ಲ. ಅದೊಂದು ಈ printed copy, written complaint with FIR copy ಸಮೇತ ಅದು ಬರ್ತಾ ಇದೆ. ಇದಕ್ಕೆ ನನ್ನ ಯಾವಾಗ ದರ್ಶನ್ ಸರ್ ಬ್ಯಾರಿಕಲ್ಲಿ ಇದ್ದವ್ರು ಈ ಥರ ಮಾಡಿದ್ರು, ಅವ್ರು ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕು ಸರ್. ಅವ್ರು ಸ್ಟೇಟ್ಮೆಂಟ್ ಕೊಡೋ ತನಕ ನಾನು ಆಮರಣ ಅಂತ ಉಪವಾಸ ಮಾಡ್ತೀನಿ ಸರ್. ಏನೇ ಹೆಚ್ಚು ಕಡಿಮೆ ಆದ್ರೂ ಅದು ಒಂದು. ಎರಡನೇ ವಿಚಾರ ಸರ್, ಇನ್ನೊಂದು ವಿಷಯ, ಅವರ ಫ್ಯಾನ್ಸ್ ಪೇಜಲ್ಲಿ ತುಂಬಾ ಥ್ರೆಟ್ನಿಂಗ್ ಮಾಡ್ತಾರೆ ಸರ್. ಏನೋ ಬಾಡಿಗೆ ಕಟ್ಟಿಲ್ಲ, ಇವ್ರ ಅಪ್ಪ ಕೊಟ್ಟು ಮಡಗಿದ್ನ ಕೇಳಿ ಸರ್. ಯಾವನಾರು ಇವ್ರ ಅಪ್ಪ ಏನಾರು ಕೊಟ್ಟು ಮಡಗಿದ್ನ ಅಥವಾ ಯಾವನ್ ಕೊಟ್ಟು ಮಡಗಿದ್ದ ನನ್ನ ಮಗನಿಗೆ ಕೇಳಿ ಫಸ್ಟ್. ನಾ ಇವ್ರು ನಡೆಸ್ತಾ ಇರೋ ಪೇಜಲ್ಲಿ ಬರ್ತಾ ಇರೋದು ಸರ್. ಹೇಳ್ತಾ ಇದ್ದೀನಿ, ಬಾಯಿ ಮುಚ್ಕೊಂಡಿದ್ರೆ ಸರಿ ಸರ್. ನೀವು ನಟರಾದ್ಮೇಲೆ ಬಾಯಿ ಮುಚ್ಕೊಂಡಿದ್ರೆ ಸರಿ ಸರ್. ನಿಮ್ಗೇನೋ ಗೌರವ ಸರ್, ನಿಮ್ಗೆ ಗೌರವ ಕೊಟ್ಟು ನಾವು ಬೆಳಗ್ಗೆ ಎದ್ದು ಊಟ ಮಾಡಿ ತಿಂಡಿ ತಿಂದು ಮನಿಕೊಂಡು ಮನಗಿದ್ದದ್ದು ಮುಗಿದವ್ರೆ ಇನ್ನೂ 15-20 ವರ್ಷ ಕ್ರೇಜ್. ಇದು ಯಾಕೆ ಸರ್ ತೇಜೋದು ಈ ಮಟ್ಟಕ್ಕೆ ಇಳಿದ್ಬಿಟ್ರಿ? ಏನು ಸರ್ ನಿಮ್ಗೆ ಆಗಿರೋದು? ನಿಮ್ಗೆ ಬಂದಿರೋದು ಏನು ಸರ್? ಯಾಕೆ ಸರ್ ನಿಮ್ಗೆ ಏನು ಸಮಸ್ಯೆ? ಬಾಯಿ ತೆಗ್ರೆ ನಮ್ಮ ಬಾಸ್ ಏನೂ ಕಿತ್ಕೊಳಕ್ಕಾಗಲ್ಲ, ಕಿತ್ಕೊಳಕ್ಕಾಗಲ್ಲ. ಏನು ಸರ್ ಅಲ್ಲಿ ಕಿತ್ಕೊಳಕ್ಕೆ ಅದು ವಿಗ್ ಅಲ್ವಾ ಸರ್? ವಿಗ್ಗಲ್ಲಿ ಏನು ಕಿತ್ಕೊಳ್ಳಿ ಹೇಳಿ ಸರ್?
ಸರಿ, ಆ ಬ್ಯಾರಕಲ್ಲಿ ಅಂದ್ರಲ್ಲ, ಯಾರು ಅದು?
ದರ್ಶನ್ ಬರ್ಬೇಕಾ ಯಾರು ರೌಡಿ ಶೀಟರ್ ಬರ್ಬೇಕಾ?
ಆ ಬ್ಯಾರಿಕಲ್ಲಿ ಅವನು ಸರ್, ಎಸ್ ಸರ್, ಹೇಳಿ ಸರ್, ಒಬ್ರು ಹೇಳಿ ಹಾ
ಬ್ಯಾರಕಲ್ಲಿ ಇದ್ರಂತ ಹೇಳಿದ್ರಲ್ಲ, ರೌಡಿ ಶೀಟರ್ ಬರ್ಬೇಕಾ, ದರ್ಶನ್ ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕಾ?
ಅವ್ರು ಯಾರು?
ಸರ್, ಒಂದ್ ನಿಮಿಷ. ಅವರಲ್ಲ ಸರ್, ಯಾಕೆಂದ್ರೆ ಅವ್ರ ಬ್ಯಾರಿಕಲ್ಲಿ ಇದ್ದವರು ನಮಗೂ ನಮ್ಮ ಬಾಸ್ ವಿಚಾರಕ್ಕೆ ಬಂದ್ರೆ ಹಿಂಗೆ ಮಾಡ್ತೀನಿ ಅಂತ ಅವ್ರ ಬ್ಯಾರಿಕಲ್ಲಿ ಇದ್ದವರೇ ಮಾಡಿದಾರೆ ಅಂದ್ರೆ ಬಹುಶಃ ದರ್ಶನ್ ಸರ್ ಹೇಳ್ ಮಾಡಿಸಿದಾರೆ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅವ್ರು ಬಂದು ಇದನ್ನ ಬಾಯಿ ಮುಚ್ಚಿಸ್ಬೇಕು. ಅವ್ರ ಬ್ಯಾರಿಕಲ್ಲಿ ಇದ್ದವರು ವೆಪನ್ ಮತ್ತೆ ಫೋಟೋ ತೋರಿಸಿದ್ರೆ ಯಾವ ಫೋಟೋ ಗೊತ್ತಾ ಸರ್? ಆಗಸ್ಟ್ ಲಾಸ್ಟ್ ಇಯರ್ ತಲೆ ಮುಡಿ ಕೊಟ್ಟರು ಗೊತ್ತಾ ದರ್ಶನ್ ಸರ್ ಜೈಲಲ್ಲಿ ಇದ್ದಾಗ, ನೆನಪಿದ್ಯಾ ನಿಮ್ಗೆ? ಫೋಟೋ ಲೀಕ್ ಆಗಿತ್ತು ಗೊತ್ತಾ? ಆ ಫೋಟೋ ಮತ್ತು ಅವರು ಇಬ್ರು ಹೆಗಲ ಮೇಲೆ ಹಾಕೊಂಡಿದ್ದಾರೆ ಆ ಫೋಟೋ ಸರ್. ಅವ್ರು ಬಂದು ಹೇಳ್ಬೇಕು ಸರ್, ಯಾರು ದರ್ಶನ್ ಸರ್ ಬಂದು ಇದು ಹೇಳ್ಬೇಕು. ಅಲ್ಲಿ ತನಕ ಆಮರಣ ಅಂತ ಉಪವಾಸ ನಾವು ಮಾಡ್ತೀವಿ ಸರ್. ನಮ್ಗೆ ಹೆಚ್ಚು ಕಡಿಮೆ ನೀವೇ ಜವಾಬ್ದಾರಿ ಆಗ್ತೀರಿ ಸರ್. ನೀವು ನಿಮ್ಮ ಫ್ಯಾನ್ಸನ್ ಬಾಯಿ ಮುಚ್ಚಿಲ್ಲ ಅಂದ್ರೆ ಮಜಾ ತಗೊಳ್ಳೋದಲ್ಲ ಸರ್, ಇಲ್ಲಿ ಬಂದು ಉತ್ತರ ಕೊಡಬೇಕು. ನಾವು ಬೇಜಾರು ಮಾಡ್ಕೊಳ್ಳೋ ಸರ್, ಕೋಪ ಮಾಡ್ಕೊಳ್ಳೋ ಸರ್ ಅಂದ್ರೆ ನಾವು ಬೇಜಾರು ಮಾಡ್ಕೋತೀವಿ ಸರ್, ಕೋಪ ಮಾಡ್ಕೋತೀವಿ ಸರ್, ನೊಂದ್ಕೊಳ್ಳಲ್ಲ ಸರ್, ನೋಯಿಸ್ತೀವಿ ಸರ್. ಅವ್ನು ಯಾವನೇ ಮಗ ಆಗಿರಲಿ ಸರ್, ನೋಯಿಸ್ತೀವಿ ಸರ್. ಇನ್ನೊಂದ್ಸಲ ಹೇಳ್ತಾರೆ, ನಾನು ಬಾಡಿಗೆ ಕಟ್ಟಿಲ್ಲ, ನಿಮ್ಮ ಅಪ್ಪ ಕೊಟ್ಟು ಮಡಗಿದ್ದ ಅದನ್ನ ಹೇಳಿ ಸರ್. ನಾನು 5 ವರ್ಷದಿಂದ ಇದ್ದಿದ್ದ ಮನೇಲಿ ಕಟ್ಟೋ ಬಿಟ್ಟ ನಿಮ್ಮ ಅಪ್ಪ ಕೊಟ್ಟು ಮಡಗಿದ ಇಲ್ಲ ನಿಮ್ಮ ಅವ್ವ ಕೊಟ್ಟಿದ್ರ? ಯಾರು ಕೊಟ್ಟಿದ್ರು ನನಗೆ ಬಾಡಿಗೆ? ಯಾರು ಕೊಟ್ಟಿದ್ರು ನಿಮಗೆ? ನನ್ನ ಮಕ್ಕಳ ಏನು ಅನ್ಕೊಂಡಿದ್ರು ನೀವು ಅಂತ? ನೀವು ಆಮೇಲೆ ನಿನ್ನೆ ಸಾಲ್ವ್ ಆಗುತ್ತೆ ಅಂತ ಕಳಿಸ್ಬಿಟ್ಟು ಇವತ್ತು ನೋಡಿದ್ರೆ ಏನು ಹೇಳೋರು ಗೊತ್ತಾ? 2000 ಪೇಜ್ ಕುಡಿದು ಸರಿ ಬರಕ್ ಸಾಕ್ಷಿ ಹೇಳಕ್ಕೆ ಎಲ್ಲ ಬಂದಿದ್ದಾರೆ ಅವರು. ಅಲ್ಲಿ ಯಾರು ನೋಡಿದ್ರು ಅವರೇ ಪ್ರತ್ಯಕ್ಷ ದರ್ಶಿ. ಕರಿ ಪ್ರಕಾಶ್ ಅವ್ರನ್ನ, ಬನ್ನಿ ಮಹೇಶ್ ಬನ್ನಿ. ಅಂಡ್ ನಾನು ಇನ್ನೊಂದು ಅಲ್ಲಿ ವೆಪನ್ನೇ ಬಂದಿಲ್ಲ ಅಂತ ಹೇಳಿದ್ರಲ್ಲ, ವೆಪನ್ ನೋಡಿದವರು ಕರೆಸ್ತ ಪ್ರೋಗ್ರಾಮ್ ಎಲ್ಲ ಇಲ್ಲೇ ಇದ್ದಾರೆ. ನಿಮ್ಮೆಲ್ಲ ಪ್ರಶ್ನೆಗೆ ಅವ್ರು ಉತ್ತರ ಕೊಡ್ತಾರೆ. ಒಂದು ಇನ್ನೊಂದ್ಸಲ ನಾನು ತೇಜವಾದ ಹೇಳಿದ್ರೆ ನಿಮ್ ವೈಯಕ್ತಿಕವಾಗಿ ಇಳಿತೀನಿ ಸರ್. ನಾನು ಯಾರ ಜೊತೆನಾರು ಹೋಗ್ತೀನಿ, ನಾನು answerable for my wife sir. ಹೌದಲ್ವಾ sir? I am answerable for my wife. ಇದು ಕನ್ನಡ ಚಿತ್ರರಂಗ ನಡೀತಾರ ಮಾಫಿಯಾ ನಿಲ್ಬೇಕು, ಆ ಕಾರಣಕ್ಕೆ ಉಪವಾಸ ಮಾಡ್ತಾರೆ ಸರ್. ನಂಗೆ ಹೆಚ್ಚು ಕಡಿಮೆ ಆದ್ರೆ ನೀವು ಕಾರಣ ಆಗ್ತೀರಿ ಸರ್. ಬಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಪ್ರಥಮ ವಿಚಾರಕ್ಕೆ ಹೋಗಲ್ಲ ಅಂತ ಹೇಳಿದ್ರೆ ಸರಿ ಸರ್, ಇಲ್ಲ ಅಂತ ಹೇಳಿದ್ರೆ ಏನು ಸರ್?
ಸರ್, ದೂರಲ್ಲಿ ಏನೆಲ್ಲ ಉಲ್ಲೇಖ ಮಾಡಿದ್ದೀರ ಅಂತ? ದೂರಲ್ಲಿ ಏನೆಲ್ಲ ಹೇಳಿದ್ರೆ
ದೂರಲ್ಲಿ ಏನೇನು ಮೆನ್ಷನ್ ಮಾಡಿ.
ಹಾಂ ಸರ್.
ಹೇಳ್ಬಿಡಿ.